ಫ್ರೆಂಡ್ಸ್, ನೀವೇನಾದ್ರೂ ನೆಲಮಂಗ್ಲ ಕಡೆ ಒಂದು ಜಾಗ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ? ನೆಲಮಂಗ್ಲ ಹರ್ಷ ಹಾಸ್ಪಿಟಲ್ ಇಂದ ಫೈವ್ ಕಿಲೋಮೀಟರ್ ಮತ್ತೆ ನೆಲಮಂಗ್ಲ ಸಿವಿಲ್ ಕೋರ್ಟ್ ಇಂದ ಫೋರ್ ಕಿಲೋಮೀಟರ್. ಇನ್ನ ನೀವೇನಾದ್ರೂ ಮಾಗಡಿ ರೋಡ್ ಕಡೆಯಿಂದ ಬರ್ತೀರಾ ಅಂದ್ರೆ ತಾವರೆಕೆರೆಯಿಂದ ಟೆನ್ ಕಿಲೋಮೀಟರ್ ಆಗುತ್ತೆ, ಸೊಂಡೆಕೊಪ್ಪಯಿಂದ ಫೋರ್ ಕಿಲೋಮೀಟರ್ ಆಗುತ್ತೆ. ಇನ್ನ ಈ ಜಾಗಕ್ಕೆ ನಿಮ್ಗೆ ನೆಲಮಂಗ್ಲ ಕಡೆಯಿಂದನೂ ಬರ್ಬೋದು ಮತ್ತೆ ಮಾಗಡಿ ರೋಡ್ ಕಡೆಯಿಂದನೂ ಬರ್ಬೋದು. ಇನ್ನ ಟೋಟಲ್ ಆಗಿ ಇಲ್ಲಿ ಮೂರ್ ಎಕರೆ ಒಂದ್ ಕುಂಟೆಯಲ್ಲಿ ಜಾಗ ಮಾಡಿರೋದು. ಟೋಟಲ್ ಆಗಿ ಫಿಫ್ಟೀನ್ ವಿಲ್ಲಾ plots ಬರುತ್ತೆ. ಇನ್ನ ಇಲ್ಲಿ ಪ್ರೈಸ್ ಬಂದು ತೌಸಂಡ್ ನೈಂಟಿ ನೈನ್ ರುಪೀಸ್ ಇದೆ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಕೂಡ ಇದೆ. ಸೊ ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ.
Pk Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ ನಿಮ್ಮ Pk Creation. ಫ್ರೆಂಡ್ಸ್, ನಾನಿವತ್ತು ಚಿರಂತ್ ಪ್ರಾಪರ್ಟೀಸ್ ಅವರು ಮಾಡಿರುವಂತಹ ಬನಶಂಕರಿ ವಿಲ್ಲಾ ಅಲ್ಲಿ ಇದ್ದೀನಿ. ಇದು ಬಂದು ನೆಲಮಂಗ್ಲ ಇಂದ ಫೈವ್ ಕಿಲೋಮೀಟರ್ ಆಗುತ್ತೆ ಮತ್ತೆ ಇಲ್ಲಿ ಬೈರೇಗೌಡನಹಳ್ಳಿಯಿಂದ ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಚಿರಂತ್ ಪ್ರಾಪರ್ಟೀಸ್ ಕಡೆಯಿಂದ ಕೃಷ್ಣಮೂರ್ತಿ ಸರ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್. ಚೆನ್ನಾಗಿದೆ ಮೇಡಮ್.
ಸರ್ ಪ್ರೆಸೆಂಟು ನಾವಿವಾಗ ಯಾವ ಪ್ಲೇಸ್ ಅಲ್ಲಿ ಇದ್ದೀವಿ ಸರ್?
ಮೇಡಮ್, ಇದು ನೆಲಮಂಗಲದಿಂದ ಐದು ಕಿಲೋಮೀಟರ್ ಇದ್ದೀವಿ ಮೇಡಮ್.
ಓಕೆ, ನೆಲಮಂಗ್ಲ ಇಂದ ಐದು ಕಿಲೋಮೀಟರ್.
ಇದು ಜಾಗ ನೆಲಮಂಗಲದಿಂದ ಐದು ಕಿಲೋಮೀಟರ್ ಆಗುತ್ತೆ.
ಓಕೆ
ಇಲ್ಲಿ ಬೈರೇಗೌಡನಹಳ್ಳಿ ಅಂತ ಬರುತ್ತೆ, ಅಲ್ಲಿಂದ ಒನ್ ಅಂಡ್ ಹಾಫ್ ಕಿಲೋಮೀಟರ್ ಆಗುತ್ತೆ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆಲ್ಲಿ ಪ್ರಾಜೆಕ್ಟ್ ನ ಲಾಂಚ್ ಮಾಡಿದ್ದೀರಾ ಸರ್?
ಮೇಡಮ್? ಇದು ಮೂರು ಎಕರೆ ಒಂದು ಕ್ವಿಂಟಲ್ ಮಾಡಿ ಮಾಡಿದೆ ಮೇಡಮ್.
ಓಕೆ ಓಕೆ hmm
ಹದಿನೈದು ಫ್ಲಾಟ್ ಬಂದಿದೆ ಮೇಡಮ್. ಒಂದೊಂದು ಫ್ಲಾಟನ್ನು ಫೈವ್ ಪಾಯಿಂಟ್ ಫೈವ್ ಕುಂಟಾಸ್ ಬರುತ್ತೆ madam.
okay measurement five point five guntas.
ಮೆಜರ್ಮೆಂಟಲ್ಲಿ ಬಂದ್ಬಿಟ್ಟು five thousand nine five five thousand nine hundred square feet ಬರುತ್ತೆ.
ಅಂದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಫೈವ್ ಪಾಯಿಂಟ್ ಫೈವ್ ಗುಂಟಾಸ್ ನ ತಗೊಳ್ಬೇಕು.
ಹಾಂ, ಪರ್ಚೇಸ್ ಮಾಡ್ಬೇಕು. ಹಾಂ,
ಅದು ಟೋಟಲ್ ಸ್ಕ್ವೇರ್ ಫೀಟ್ ಅನ್ನೋದು ಬಂದ್ರೆ five thousand nine hundred.
ಬಂದರೆ five thousand nine hundred.
Okay sir, ಸೇರ್ಸ್ಬಿಡ್ತೀನಿ.
ಹದಿನೈದಕ್ಕೂ ಹದಿನೈದು ನದಿ ಹೆಸರು ಇಟ್ಟಿದ್ದೀವಿ ಮೇಡಮ್. ಕಾವೇರಿ, ತುಂಗ, ಆ ಥರ ಎಲ್ಲ ನದಿ ಹೆಸರುಗಳು ಇಟ್ಟಿದ್ದೀವಿ ಮೇಡಮ್.
ಓಕೆ, ಹದಿನೈದು ಫ್ಲಾಟ್ಗೂ ಕೂಡ ಇಟ್ಟಿದ್ದೀರಾ.
ಹದಿನೈದು ಫ್ಲಾಟ್ಸ್ಗೂ ಹದಿನೈದು ನದಿ ನದಿಗಳ ಹೆಸರು ಇಟ್ಟಿದ್ದೀವಿ.
ಓಕೆ ಸರ್, ಟೋಟಲ್ ಆಗಿ ಇದು ಎಷ್ಟು ಫೀಟ್ ರೋಡ್ ಬರುತ್ತೆ ಸರ್?
ಮೇಡಮ್. ಇದು ಇದು ಬಂದು ತರ್ಟಿ ಫೀಟ್ ಬಿಟ್ಟು ಮಾಡಿ ಮಾಡಿದ್ದೀವಿ ಮಾಡಿದ್ದ ಮೇಡಮ್. ಇದು ತರ್ಟಿ ಫೀಟ್ ಇದೆ.
ಇದು ತರ್ಟಿ ಫೀಟ್.
ಇದು ತರ್ಟಿ ಫೈವ್ ಫೀಟು, ಮೂವತ್ತೈದು ಅಡಿ ಬರುತ್ತೆ ಇದು ರೋಡು.
ಓಕೆ ಓಕೆ, ಇದು ಬಂದು ತರ್ಟಿ ಫೀಟ್, ಇದು ಬಂದು ತರ್ಟಿ ಫೈವ್ ಫೀಟ್.
ತರ್ಟಿ ಫೀಟ್ ಬರುತ್ತದೆ ಇದು, ಮೂವತ್ತು ತರ್ಟಿ ಫೈವ್ ಫೀಟ್ ಬರುತ್ತದೆ.
ಓಕೆ ಹಾಂ okay okay ಓಕೆ ಓಕೆ okay ಹಾಂ, ಇದು ಮೇನ್ ಗೇಟು, ಅದು ಎಕ್ಸಿಟ್ ಗೇಟಾ?
ಒಂದು ಇನ್ನು ಮೇಡಮ್, ಇದು ಅಲ್ಲಿ ಔಟ್ ಇದೆ, ಔಟ್ ಎರಡು ಎರಡು ಗೇಟ್ ಇದೆ, ಎರಡು gate ಇದೆ. ಮೈನ್ ಗೇಟ್, ಅದು exit gate madam. Exit
Okay okay sir. Sir complete ಆಗಿ ಏನೇನ್ ಡೆವಲಪ್ಮೆಂಟ್ ನ ಮಾಡ್ಕೊಟ್ಟಿದ್ದೀರಾ ಸರ್?
ಮೇಡಮ್. ಇದು ನೋಡಿ, ಇಂಡಿವಿಜುವಲ್ ಎಲ್ಲ ಒಳಗಡೆನೂ ಅಷ್ಟೇ ಎಲ್ಲ ಥರದ್ದು ಕಾಂಪೌಂಡ್ ಹಾಕಿದ್ದೀವಿ, ಎಲ್ಲ ಒಂದೊಂದು ನದಿ ಹೆಸರಿಟ್ಟಿದ್ದೀವಿ.
ಓಕೆ ಹ್ಮ್
ಹಾಗೇನೆ ನೋಡಿ, ಟ್ರೀಸ್ ಹಾಕಿದ್ದೀವಿ, full tree guards tree guards ಹಾಕಿದ್ದೀವಿ.
okay
ಪ್ರತಿಯೊಂದಕ್ಕೂ ಸ್ಯಾನಿಟರಿ ಲೈನ್ ಇದೆ, ವಾಟರ್ ಲೈನ್ ಇದೆ, ಹಾಗೆ ಸೋಲಾರ್ ಲೈಟ್ ಇದೆ, ಎಲೆಕ್ಟ್ರಿಕ್ ಪೋಲ್ಗಳಿದೆ, ಎಲೆಕ್ಟ್ರಿಕ್ ವೈರ್ ಇದೆ, ಅಟ್ ಪ್ರೆಸೆಂಟು ಕರೆಂಟು ಇದೆ.
ಓಕೆ ಹಾಂ ಓಕೆ ಓಕೆ ಓಕೆ.
ಆಮೇಲೆ ತರ್ಟಿ ಫೈವ್ ಫೀಟ್ ವೈಲ್ಡ್ ಇದೆ. ಆಮೇಲೆ ಎಲ್ಲ ಕರುಸ್ ಹಾಕಿದ್ದೀವಿ ಮೇಡಮ್, ಎಲ್ಲದಕ್ಕೂ ಫುಲ್ಲು ಕರುಸ್ ಹಾಕಿದ್ದೀವಿ.
ಓಕೆ
ಇಲ್ಲಿ ಪ್ಲಾಟ್ಫಾರಮ್ ಓಡಾಡ್ಬೋದು.
ಓಕೆ
ಬೆಳಿಗ್ಗೆ ಹೊತ್ತೇನಾದ್ರು ವಾಕಿಂಗ್ ಮಾಡಬೇಕು ಅಂದರೆ ಪ್ಲಾಟ್ಫಾರಮ್ ಮಾಡಿ ಮಾಡಿದ್ದೀವಿ.
ಹ್ಮ್
ಇಷ್ಟು ಸೌಕರ್ಯ ಮಾಡಿದ್ದೀವಿ ಮೇಡಮ್.
ಸರ್, ಇನ್ನ ಇಲ್ಲಿ ಸರೌಂಡಿಂಗ್ ಡೆವಲಪ್ಮೆಂಟ್ ಏನೇನ್ ಬರುತ್ತೆ ಮತ್ತೆ ಬಸ್ ಕನ್ವಿನಿಯೆಂಟ್ ಯಾವ ತರ ಇದೆ ಸರ್?
ಮೇಡಮ್ ಇಲ್ಲೇ ಬಸ್ ಕನ್ವೆಂಟ್ ನಮ್ಮ ರೋಡಲ್ಲೇ ಹೋಗುತ್ತೆ ಮೇಡಮ್.
ಈ ಮೇನ್ ರೋಡಲ್ಲೇ ಬಸ್ಸಸ್ ಓಡಾಡುತ್ತೆ ಸರ್?
ಇಲ್ಲಿಂದ ಹೌದಾ ಮೈನ್ ರೋಡಿಗೆ ಬರುತ್ತೆ.
ಓಕೆ,
ಇಲ್ಲಿಂದ ಮೆಜೆಸ್ಟಿಕ್ಕಿಂದನೂ ಇದೆ, ಶಿವಾಜಿನಗರದಿಂದನೂ ಇದೆ ಮೇಡಮ್. ಇಲ್ಲಿ ಏನಾಗುತ್ತೆ ಅಂದರೆ ನೆಲಮಂಗಲದಲ್ಲಿ ಹರ್ಷ ಹಾಸ್ಪಿಟಲ್ ಇದೆ ಇದೆ ಮೇಡಮ್. ಅಲ್ಲೇ ಮೆಟ್ರೋ ಬರ್ತಾ ಇದೆ ನೆಲಮಂಗಲದಲ್ಲಿ.
ಹೌದೌದು.
ಹಾಗೆ ಮುಂದೆ ಬರ್ತಾ ಇದ್ದಂಗೆ ಸಿವಿಲ್ ಕೋರ್ಟ್ ಸಿಗುತ್ತೆ.
ಹಾ, ಓಕೆ. ಹ್ಮ್
ಅದಕ್ಕಿಂತ ಸ್ವಲ್ಪ ಮುಂದೆ ಬಂದರೆ ಎಂಬ್ರಾಯ್ಡರಿ ಸ್ಕೂಲ್ ಸಿಗುತ್ತೆ.
ಹ್ಮ್
ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ನಮ್ಮ ಇನ್ನೂ ಇದ್ರದ್ದು ಒಳ್ಳೊಳ್ಳೆ ಡೆವಲಪ್ಮೆಂಟ್ ಆಗಿರೋಂಥ ಎಲ್ಲ ಮನೆಗಳು ಮನೆಗಳು ಫ್ಲ್ಯಾಟ್ಗಳೆಲ್ಲ ಆಗ್ತಾಯಿದೆ ಮೇಡಮ್ ಅಕ್ಕಪಕ್ಕದಲ್ಲೆಲ್ಲ ಸರೌಂಡಿಂಗಲ್ಲಿ. ಹಾಗೆ ಬಂದರೆ ಇನ್ನು ಮುಂದೆ ಇನ್ನು ಇನ್ನು ಇನ್ನೂ ಸ್ವಲ್ಪ ಈ ಕಡೆ ಸೈಡಲ್ಲಿ ಬಂದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇರೆ ಆಗ್ತಾ ಇದೆ.
ಓಕೆ
ಈ ಲೆಂಟ್ಕಣ್ಣಳ್ಳಿ ಅಂತ ಬರುತ್ತೆ ಊರು, ಅಲ್ಲಿ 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 ಆರು ಸಾವಿರ ಎಕರೆ ಅಕ್ವೇಷನ್ ಮಾಡ್ಕೊಂಡಿದ್ದಾರೆ.
ಓಕೆ. ಹಾ, ಇಲ್ಲಿ ಏರ್ಪೋರ್ಟು. ಹೌದು.
ಅದು ಪೆಂಡಿಂಗಲ್ಲಿದೆ. ಅಲ್ಲೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟು ಬರೋ ಚಾನ್ಸಸ್ ಇದೆ. ಹಾಗೇನೆ ಸುತ್ತಲೂ ಸರೌಂಡಿಂಗಲ್ಲಿ ಎಲ್ಲ ಫುಲ್ ಬಿಳಿ ಆಗಿದೆ ಮೇಡಮ್.
ಓಕೆ
ನಾವು ಒಂದೇ ವಿಲ್ಲ ಮಾಡಿರೋದು, ಮಿಕ್ಕಿದೆಲ್ಲ ಬಿ ಎಮ್ ಆರ್ ಡಿ site's ಗಳೆಲ್ಲ ಅಕ್ಕಪಕ್ಕ ಎಲ್ಲ ಇದೆ ಮೇಡಮ್.
ಓಕೆ ಸರ್. ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ವಿಲ್ಲಾಸ್ ಅಲ್ಲಿ ತುಂಬಾನೇ ಚೆನ್ನಾಗಿ ಡೆವಲಪ್ಮೆಂಟ್ ನ ಮಾಡ್ಕೊಟ್ಟಿದ್ದಾರೆ. ಸರೌಂಡಿಂಗ್ ಡೆವಲಪ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಹೈಲಿ ಡೆವಲಪ್ಮೆಂಟ್ ಆಗ್ತಿರೋಂತ ಏರಿಯಾ. ಸುತ್ತಮುತ್ತ ತುಂಬಾ ಸೈಟ್ ಸಿಗುತ್ತೆ, ಬಟ್ ವಿಲ್ಲಾಸ್ ಸಿಗೋದು ಕಡಿಮೆ. ಸೊ ಅದ್ರಲ್ಲೂ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತಿದೀನಿ ಅಂತ ಹೇಳಿದ್ರು. ಪ್ರೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸರ್. ಇಲ್ಲಿ ಪ್ರೈಸ್ ಏನಿದೆ ಸರ್?
ಮೇಡಮ್ ಸೊ ಇಲ್ಲಿ ನಾವು ಪ್ರೈಸು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇಟ್ಟಿದ್ದೀವಿ ಮೇಡಮ್.
ಓಕೆ.
ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಸಾವ one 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 zero double nine one zero double nine ಇಟ್ಟಿದ್ದೀವಿ ಮೇಡಮ್.
ಹ್ಮ್ one zero double nine. Hmm okay
ಅತಿ ಕಮ್ಮಿ ಪ್ರೈಸು. ಇಲ್ಲಿ ಈ ಸರೌಂಡಿಂಗಲ್ಲಿ ವಿಲ್ಲಾಸು ಈ ರೇಟಿಗೆ ಯಾರು ಕೊಡೋಕ್ಕಾಗಲ್ಲ. ಆದರೂ ನಾವು ಒಂದು ಪ್ರೈಸ್ ಇಟ್ಟಿದ್ದೀವಿ, ಹೊಸ್ತಾ ಮಾಡಿದ್ದೀವಿ.
okay
ನಮಗೆ ಈ ಸಹಕಾರ ಸಿಕ್ಕರೆ ಇನ್ನೂ ಮುಂದಕ್ಕೆ ಚೆನ್ನಾಗಿ ಮಾಡೋದು ಅನ್ನೋ ಇದಕ್ಕೆ ಗ್ರಾಹಕರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಕಮ್ಮಿ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ madam.
sir, price one zero double nine ಅಂತ ಹೇಳಿದ್ರ, ರಿಜಿಸ್ಟ್ರೇಷನ್ ಯಾವ ತರ ಸರ್?
ಮೇಡಮ್ ರಿಜಿಸ್ಟ್ರೇಷನ್ ಬಂದು ಇಲ್ಲಿ ಕಮ್ಮಿ ಆಗುತ್ತೆ, ಏನು ಒಂದು ಲಕ್ಷದ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿನ ಆಗ್ಬೋದು.
ಓಕೆ. ಹಾಂ,
ಅದೇ ಕ ತಗೊಂಡಿದ್ದ ಕಸ್ಟಮರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ನಾವು ರಿಜಿಸ್ಟರ್ ಮಾಡಿಕೊಡ್ತೀವಿ ಅವ್ರಿಗೆ ಅಷ್ಟೇ.
ಓಕೆ. ಹಾಂ,
ಇಲ್ಲಿ ಏನಂದರೆ ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ಗೆ ನಾವು ಒಂದು ಇದು ಮಾಡಿದ್ದೀವಿ ಮೇಡಮ್.
ಹೌದು.
ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಅದು ಸ್ಕ್ವೇರ್ ಫೀಟು, ಅದು ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಆಗುತ್ತೆ.
ಹ್ಞೂ ಪರ್ ಸ್ಕ್ವೇರ್ ಫೀಟು. ಹ್ಞೂ ಹೌದು.
ಅದು ಏನು ರಿಜಿಸ್ಟ್ರೇಷನ್ ಬರುತ್ತೆ ಆ ಚಾರ್ಜು ಯಾರು ತಗೊಂತಾರೆ ಅವರು ರಿಜಿಸ್ಟ್ರಿಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು ನಮ್ದಿರುತ್ತೆ, ರಿಜಿಸ್ಟರ್ ಮಾಡಿಸ್ಕೊಳ್ಳೋದು ಅವ್ರದ್ದು ಇರುತ್ತೆ.
ಹ್ಞೂ ಓಕೆ, ಮಿನಿಮಮ್ಮು ಒಂದೂವರೆ ಲಕ್ಷ ಆ ಪ್ರೈಸಲ್ಲಿ ಆಗುತ್ತೆ.
ಆಗ್ಬೋದು. ಹೌದು ಹೌದು ಮೇಡಮ್, ಒಂದೂವರೆ ಲಕ್ಷ ರೂಪಾಯಿ ಇಲ್ಲಿ ಒಳಗಡೆನೆ ಆಗುತ್ತೆ. ಅವ್ರ ರಿಜಿಸ್ಟ್ರೇಷನ್ ಫೀಸ್ ಕಮ್ಮಿ ಇದೆ ಮೇಡಮ್. ಯಾಕೆಂದರೆ ನಾವು ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡೋದ್ರಿಂದ ಇದು ಕಮ್ಮಿ ಬರುತ್ತೆ,
ಹ್ಮ್ ಅಂದ್ರೆ ಐದೂವರೆ ಗುಂಟೆಗೆ ಅಪ್ರಾಕ್ಸಿಮೇಟ್ ಅಷ್ಟು ಪ್ರೈಸ್ ಆಗುತ್ತೆ.
ಅಪ್ರಾಕ್ಸಿಮೇಟ್ ಪ್ರೈಸ್ ಆಗುತ್ತೆ.
ಓಕೆ ಸರ್. ಸರ್, ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್?
ಮೇಡಮ್ ಡಾಕ್ಯುಮೆಂಟ್ಸ್ ಬಂದು ಇದು ಜನರಲ್ ಪ್ರಾಪರ್ಟಿ ಮೇಡಮ್, ಇದು ಜನರಲ್ ಪ್ರಾಪರ್ಟಿ.
ಓಕೆ. ಹ್ಮ್
ಇದು ಪೇಪರ್ಸ್ ಎಲ್ಲ ನಾವು ಲೀಗಲಾಗಿ ಮಾಡಿಸಿದ್ದೀವಿ. ನಾವು ನಾವೆಲ್ಲ ಲೀಗಲಾಗಿ ಮಾಡಿಸಿ ಎಲ್ಲ ನಾವು ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀವಿ.
ಹ್ಮ್ ಓಕೆ.
ತಗೊಳ್ಳೋ ಪಾರ್ಟಿಗೆ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ ಅವರು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಡಾಕ್ಯುಮೆಂಟ್ಸ್ ಅವ್ರು ಕೊಡ್ತೀವಿ. ಅವರು ಈ ಲೀಗಲ್ ಚೆಕ್ ಮಾಡ್ಕೊಂಬರ್ಬೇಕು.
ಹ್ಮ್
ಫಿಫ್ಟೀನ್ ಡೇಸು ಟೈಮ್ ಇರುತ್ತೆ. ಆ ಫಿಫ್ಟೀನ್ ಡೇಸಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಐದೂವರೆ ಕುಂಟೆ ಸ್ಕೆಚ್ ಮಾಡಿ ಅವ್ರ ಹೆಸರಲ್ಲಿ ರಿಜಿಸ್ಟರ್ ಮಾಡಿಕೊಡ್ತೀವಿ.
ಓಕೆ. ಹ್ಮ್ ಫ್ರೆಂಡ್ಸ್, ನೋಡಿದ್ರಲ್ವಾ, ಡಾಕ್ಯುಮೆಂಟೇಶನ್ ಬಗ್ಗೆ ತುಂಬಾನೇ ಚೆನ್ನಾಗಿ ಸರ್ ತಿಳಿಸ್ಕೊಟ್ಟಿದ್ದಾರೆ, ಮತ್ತೆ ಪ್ರೈಸು ಕೂಡ ಕಡಿಮೆ ಇದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಆದಷ್ಟು ನೀವು ಫ್ಯಾಮಿಲಿ ಜೊತೆ ಬಂದು ವಿಲ್ಲಾಸ್ನ ವಿಸಿಟ್ ಮಾಡಿ. ನಿಮ್ಗೆ ಈ ಜಾಗ ಓಕೆ ಆಯ್ತು ಅಂತ ಅಂದ್ರೆ ಒಂದ್ ಟೆನ್ ತೌಸಂಡ್ ಅಮೌಂಟ್ ನ ಪೇ ಮಾಡಿ ಸೆಟ್ ಆಫ್ ಡಾಕ್ಯುಮೆಂಟ್ ತಗೊಳ್ಳಿ. ಒಬ್ರಲ್ಲ ಇಬ್ರು ಲಾಯರ್ ಚೆಕ್ ಮಾಡಿಸಿ ನೀವು ನೆಕ್ಸ್ಟ್ ಬಂದು ಅಗ್ರಿಮೆಂಟ್ ಮಾಡ್ಕೊಂತೀರಾ ಅಥವಾ ಇಮ್ಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಂತೀರಾ, ಇಮ್ಮಿಡಿಯೇಟ್ ರಿಜಿಸ್ಟ್ರೇಷನ್ ಇರುತ್ತೆ, ಮಾಡ್ಕೊಬೋದು. ಸರ್, ತುಂಬಾನೇ ಚೆನ್ನಾಗಿ ಈ ವಿಲ್ಲಾಸ್ ಬಗ್ಗೆ ಡೀಟೇಲ್ಸ್ ನ ಕೊಟ್ಟಿದ್ದೀರಾ, thank you sir.
ನಮಸ್ತೆ ಮೇಡಮ್.
ಫ್ರೆಂಡ್ಸ್, ನೋಡಿದ್ರಲ್ವಾ, ಸರ್ ಇಲ್ಲಿವರೆಗೂ ವಿಲ್ಲಾಸ್ ಬಗ್ಗೆ ತುಂಬಾನೇ ಚೆನ್ನಾಗಿ ಡೀಟೇಲ್ಸ್ ನ ಕೊಟ್ಟಿದ್ದಾರೆ. ಇದು ಟೋಟಲ್ ಆಗಿ ಮೂರ್ ಎಕರೆ ಒಂದ್ ಗುಂಟೆಯಲ್ಲಿ ಬರೋದು, ಹದಿನೈದು plots ಬರುತ್ತೆ. ಲೇಔಟ್ ಡೆವಲಪ್ಮೆಂಟ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸರೌಂಡಿಂಗ್ ಡೆವಲಪ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಹೈಲಿ ಡೆವಲಪ್ಮೆಂಟ್ ಆಗ್ತಿರೋ ಅಂತ ಏರಿಯಾ. ಸೊ ಈಗ ನಾರ್ಮಲ್ ಆಗಿ ಒಂದು B M R D A approved site ನ ತಗೊಂತೀರಾ ಅಂದ್ರೆ ಒಂದ್ ಫೋರ್ ತೌಸಂಡ್ ಎಬೋನೆ ಹಂಡ್ರೆಡ್ ಪರ್ಸೆಂಟ್ ಇವಾಗಿರೋದು. ಸೊ ಇಲ್ಲಿ ಈ ಬನಶಂಕರಿ ವಿಲ್ಲಾಸ್ ಅಲ್ಲಿ ಜಸ್ಟ್ ತೌಸಂಡ್ ನೈಂಟಿ ನೈನ್ಗೆ ಕೊಡ್ತಿದ್ದಾರೆ. ಸೊ ಆದಷ್ಟು ಬೇಗ ಬಂದು ಒಂದ್ಸರಿ ವಿಸಿಟ್ ಮಾಡಿ ಈ ವಿಲ್ಲಾಸ್ ನ ನಿಮ್ದಾಗಿಸ್ಕೊಳ್ಳಿ. ಇನ್ನ ನಮ್ಮ P K Creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಅಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you.